Star Saviruchi.
Hello ವೀಕ್ಷಕರೇ, ಹೇಗಿದ್ದೀರಿ? ಎಸ್, ನಾನು ನಿಮ್ಮ ಕೂಲ್ ಕೂಲ್ ಅಕುಲ್. ಯಾಕೆ ಏನ್ don't worry, ನಾನು ಬಂದಿದ್ದು ಸ್ಟಾರ್ ಸವಿರುಚಿಗೆ, ಬಟ್ ಆಂಕರ್ ಆಗಿ ಸಸ್ಪೆನ್ಸ್ ಅಲ್ಲ. ಜೀವನದಲ್ಲಿ ಎಲ್ಲ ಬದಲಾಗ್ತಾ ಇದೆ, ಆಂಕರ್ ಯಾಕೆ ಬದಲಾಗಬಾರ್ದು? Like for example 1000 rupees note ಬದಲಾಗ್ಲಿಲ್ವಾ? ಎಲ್ಲ ದೊಡ್ಡವ್ರ ತಲೆ ಮೇಲೆ ಕೈ ಹಾಕ್ಲಿಲ್ವಾ? ಪ್ರತಿಯೊಂದು ಕೂಡ ಒಂದು ಬದಲಾವಣೆ. ಇವತ್ತು ನಾನು ಸ್ಟಾರ್ ಸವಿರುಚಿಗೆ ಬಂದಿದ್ದು ಯಾಕೆ ಅಂತಂದ್ರೆ ಒಂದು ಬದಲಾವಣೆ ನಡೀತಾ ಇದೆ. ಆ ಬದಲಾವಣೆ ಏನು ಎತ್ತ ಇವೆಲ್ಲವೂ ಕೂಡ ರಿವೀಲ್ ಮಾಡ್ತೀನಿ. ಅಂಡ್ ಅಕುಲಾಗಿ ಬಂದಿಲ್ಲ ನಾನು, ನಳ ಮಹಾರಾಜ ಅಂದ್ರೆ ಅದ್ಭುತವಾಗಿ ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ನನ್ನ ಸ್ಪೆಷಲ್ ತುಂಬಾ ಇಷ್ಟವಾದಂಥ ಐಟಮ್ಗಳನ್ನು ತೋರ್ಸಕ್ ಬಂದಿದ್ದೀನಿ. ಆದ್ರೆ ಆಂಕರ್ ಮಾಡಕ್ ಬಂದಿಲ್ಲ. ಆಂಕರ್ ಮಾಡಕ್ಕೆ ಒಬ್ರಿದ್ದಾರೆ, ಅವ್ರನ್ನ ಇಂಟ್ರಡ್ಯೂಸ್ ಮಾಡ್ತೀನಿ, ಅವ್ರು ನಿಮ್ಮ ಮುಂದೆ ಬರ್ತಾರೆ. ತುಂಬಾ ಖುಷಿ ಖುಷಿ ಖುಷಿಯಾಗಿ ಮಾತಾಡುವಂತ ಹುಡುಗಿ 11 ವರ್ಷಗಳ ನಂತರ ಮತ್ತೊಮ್ಮೆ ಈಗ ನಿಮ್ ಮುಂದೆ ಬರ್ತಾ ಇದ್ದಾರೆ. ಆ ಹುಡುಗಿ ಯಾರು ಗೊತ್ತಾ? ಕುಲ್ಲಂ ಕುಲ್ಲಂ ಮುದ್ದಾಡು ಒಮ್ಮೆ ನನ್ನನ್ನ. Are you ready? Are you ready? ನೀವು ರೆಡಿ ಆಗಿದ್ದೀರಿ ಅಂತ ಗೊತ್ತು ನನಗೆ. ಬರ್ಲಿ ಜೋರ್ ಚಪ್ಪಾಳೆ ಅಲ್ಲೇ ಕೂತ್ಕೊಂಡಿರೋ ಜಾಗದಲ್ಲೇ. ಫಾರ್ ಖುಷಿ ಖುಷಿಯಾಗಿ ಬರುವಂತ ಈ ಬ್ಯೂಟಿಫುಲ್ ಬೆಡಗಿ, let's welcome Chaitra Hallikeri. After 11 years. Hello, welcome Chaitra. ಚಿಕ್ಕ ವಯಸ್ಸಿಂದ ನಿಮ್ ಸಿನಿಮಾಗಳು ನೋಡಿ ನೋಡಿ, I mean to say that ಖುಷಿ ಟೈಮಲ್ಲಿ ನಾನು what I was going to school, I was like hi Chaitra, how you ಅಂತ ನಾನು ಬರೀ ಸ್ಕ್ರೀನ್ ಅಲ್ಲಿ ಮಾತಾಡ್ತಿದ್ದೆ ನಿಮ್ಮ ಹತ್ರ.
ಚಿಕ್ಕ ವಯಸ್ಸಿಂದ? What do you mean? Really?
Okay, just kidding. But anyways, I think we all start at the same time ಅಂತ ಕಾಣುತ್ತೆ. But good to see you. ಕಳೆದ ವಾರ ತನಕ ಶ್ರುತಿ ಇದ್ರು Star Saviruchi ಆಂಕರ್ ಆಗಿ, ಈಗ ನೀವು ಬಂದಿದ್ದೀರಿ. Firstly congratulations.
Thank you.
ಆದ್ರೆ ಅದಕ್ಕಿಂತ ಮುಂಚೆ ಒಂದು ಸಣ್ಣ ಇಂಟರ್ವ್ಯೂ ಇದೆ ನಿಮ್ಗೆ. okay, see Yeah, so ಈಗ ಅಡುಗೆ ಮಾಡಬೇಕು ಅಂತಂದ್ರೆ ನಿಮ್ಗೆ ಅಡುಗೆ ಬರುತ್ತಾ ಫಸ್ಟ್ ಆಫ್?
Okay, brace myself. ತಕ್ಕ ಮಟ್ಟಿಗೆ ಬರುತ್ತೆ.
ಲೈಕ್ ಫಾರ್ ಎಕ್ಸಾಂಪಲ್ ನಿಮ್ಮ ಫೇವರೇಟ್ ಡಿಶ್ ಯಾವುದು?
I think ನಾನು ಮಾಡೋದೆಲ್ಲ ಚೆನ್ನಾಗಿ ಮಾಡ್ತೀನಿ. ನಾನು ಏನೇನು ಮಾಡ್ತೀನಿ ಎಲ್ಲ ಚೆನ್ನಾಗಿ ಮಾಡ್ತೀನಿ.
ಅಲ್ಲ ಮೇಡಮ್, ನಾನು ಅಡುಗೆ ಬಗ್ಗೆ ಮಾತಾಡ್ತಿದ್ದೀನಿ.
I make chicken very nice, chicken, butter chicken.
ಹೌದಾ?
Vegetarian I make chitranna.
ಸುಳ್ಳು, ಚಿತ್ರಾನ್ನ ಮಾಡ್ತಿ.
ಚಿತ್ರಾನ್ನ ಮಾಡ್ತೀನಿ.
ಇದ್ಗೋ ಚಿತ್ರಾನ್ನ ಚಿತ್ರಾನ್ನ. ನಾನ್ ಕೇಳ್ಪಟ್ಟಿದ್ದು ನಿಮ್ಮ ಯಜಮಾನರು ನಿಮ್ಗೋಸ್ಕರ ಪ್ರೀತಿಯಿಂದ ಸಾಕಷ್ಟು ಅಡುಗೆಗಳು ಮಾಡ್ತಾರೆ ಅಂತ ಮನೆಯಲ್ಲಿ. ಇನ್ನೊಂದು ಲಾಸ್ಟ್ ಟೆಸ್ಟ್ ಇದೆ. ಇಲ್ಲಿರುವಂತ ಇಷ್ಟು ಇಂಗ್ರೀಡಿಯೆಂಟ್ಸ್ ನ ನೀವು ಹೇಳ್ಬೇಕು. ಹೇಳಿದ್ರೆ you are through. Okay.
This is chicken.
Goodness, you Rekha, brilliant.
Yes, chicken.
ಇದು
ಇದೇನು ಸೊಪ್ಪಿದು?
ನೋಡಿ,
I don't know.
Okay, ಪರವಾಗಿಲ್ಲ. It's gongura.
ಸೊಪ್ಪು ಗೊತ್ತಿಲ್ಲ. Gongura. See, I have never seen gongura. Gongura ನಾನು ನೋಡಿಲ್ಲ.
My goodness, ಏನ್ರಿ US ಅಲ್ಲಿ ಸಿಗತ್ರಿ gongura? Okay, tell me, I think ಇದು Very good, very good.
US ಅಲ್ಲಿ ಇಲ್ಲ ನಾನು. ಈರುಳ್ಳಿ. This is garam masala, tomato,
Okay,
dry chillies,
ಹಾಂ, ಒಂದು ಮೆಣಸಿನ್ಕಾಯಿ. ಹಾಂ,
ginger garlic paste, ಚಕ್ಕೆ, ಉಪ್ಪು, ಖಾರದ ಪುಡಿ, ಕರ್ಬೇವಿನ ಸೊಪ್ಪು, ಲವಂಗ.
okay, ಹಾಂ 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 ಹಾಂ.
Oh, this I can not forget. Gold Winner refined sunflower oil
ಓಹ್, ನಿಮ್ಮ sponsor. Okay, got you got.
and shunti, ಮೆಣಸಿನ್ಕಾಯಿ,
ಹಾಂ ಹಾಂ, ವೆರಿ ಗುಡ್.
ಧನಿಯಾ powder,
ಹಾಂ,
turmeric, arshina.
Oh my God, congratulations!
Okay.
ನಿಮ್ಮೊಂದು ವಿಷಯ ಗೊತ್ತಾ? You won it, you are in.
I know. I'm here to learn lots of things. Ivattu ಈಗ you please come here.
Oh, okay. So firstly, congratulations for being the host. And ಈಗ I will be the ghost.
Okay. And today, Akul, I take your position. So I am the host and you are a celebrity guest.
Okay, the ghost. No, I am the ghost. <laughs> Actually, ಈ ಸೆಲೆಬ್ರಿಟಿ ಅನ್ನೋ ಪದಕ್ಕೆ ನನಗೊಂಥರ ಮುಜುಗರ ಆಗತ್ತೆ. I come as an Akul.
So ನೀವ್ ಹೇಳಿ, ಇವಾಗ ನಿಮ್ ಜೊತೆ ಯಾರನ್ನ ಕರ್ಕೊಂಡ್ ಬಂದಿದ್ದೀರಾ? ಯಾರ್ ನಿಮ್ಗೋಸ್ಕರ ಅಥವಾ ನಮಗೋಸ್ಕರ ಅಡ್ಗೆ ಮಾಡ್ಕೊಡ್ತಾರೆ?
ನನ್ನ ಚೈಲ್ಡ್ಹುಡ್ ಅಲ್ಲಿ ಸಾಕಷ್ಟು ನಾನು ಒಂದು ಒಡನಾಟ ಇರ್ಬೋದು, ಫೈಟ್ಸ್ ಇರ್ಬೋದು, ಖುಷಿ ಇರ್ಬೋದು, ದುಃಖ ಇರ್ಬೋದು, ಜಾಸ್ತಿ ಶೇರ್ ಮಾಡ್ಕೊಂಡಿದ್ದು a friend cum brother.
Oh,
Okay, ಅಂದ್ರೆ ನಮ್ಮ ಅಣ್ಣನೇ ನನ್ನ ಬೆಸ್ಟ್ ಫ್ರೆಂಡ್ ಆಗಿರ್ತಾರೆ ಇಲ್ಲಿವರೆಗೂ ಕೂಡ.
okay
ದೋ ವಿ ಫೈಟ್ ಮತ್ತೆ ಏನೇ ಆದ್ರೂ ಕೂಡ, I think ನನಗಿಂತ 5 ವರ್ಷ ದೊಡ್ಡವರಾಗಿರೋದ್ರಿಂದ ಚಿಕ್ಕ ವಯಸ್ಸಿಂದ ಹೆಂಗ್ ಶಾಪಿಂಗ್ ಮಾಡಬೇಕು, ಹೆಂಗ್ ಬಾರ್ಗೇನ್ ಮಾಡಬೇಕು, ಏನ್ ಮಾಡಬೇಕು, ಯಾವ ತರ ಪ್ರೊಟೆಕ್ಟ್ ಮಾಡಬೇಕು ಅಂತ ಇವೆಲ್ಲವೂ ಕೂಡ ಹೇಳ್ಕೊಟ್ಟಿರೋದು ನಮ್ಮ ಅಣ್ಣ. So he's a doctor right now.
okay.
So ನಮ್ಮ ತಾಯಿಗೆ ಯಾವಾಗ್ಲೂ ಒಂದು ಆಸೆ ಇರ್ತಿತ್ತು ಮುಂಚೆ, ಒಬ್ಬ ಡಾಕ್ಟರ್ ಆಗ್ಬೇಕು, ಇನ್ನೊಬ್ಬ ಆಕ್ಟರ್ ಅಲ್ಲ ಇಂಜಿನಿಯರ್ ಆಗ್ಬೇಕು ಅಂತ.
Oh,
ಅದು ನಾನು, ಅದು ಡಾಕ್ಟರ್ ಆಯ್ತು, ಈ ಕಡೆ engineer became actor. So my father proudly says ಒಬ್ಬ ಡಾಕ್ಟರ್ ಒಬ್ಬ ಆಕ್ಟರ್ ಅಂತ.
actor.
ಸೊ
ಆಕ್ಟರ್ ಅಂದ್ರೆ ಆಕ್ಟಿಂಗ್ ಅಲ್ಲೇ ಇಂಜಿನಿಯರು ಆಗ್ಬೋದು, ಸೈಂಟಿಸ್ಟು ಆಗ್ಬೋದು, ಡಾಕ್ಟ್ರು ಆಗ್ಬೋದು, ಎಲ್ಲಾನು ಆಗ್ಬೋದು.
ಡಾಕ್ಟರು ಆಗ್ಬೋದು, ಪೇಷಂಟು ಆಗ್ಬೋದು.
ಸೊ you ಎಲ್ಲ ಅವ್ರದ್ದೆಲ್ಲಾ ಕನಸುಗಳನ್ನು ತೀರ್ಸ್ಬಿಟ್ಟಿದೀರಾ ನೀವು.
ಆಕ್ಚುಲಿ ಅದನ್ನು ಮಾಡಿದ್ದೀನಿ ನಾನು. ಆಕ್ಚುಲಿ ಆಕ್ಟಿಂಗ್ ಅಲ್ಲಿ I become a doctor, police officer, ಎಲ್ಲ ತರದ ಫುಲ್ ಪೊಲೀಸ್ ಕಾಸ್ಟ್ಯೂಮ್ ಹಾಕೊಂಡು ಅಮ್ಮ ನೋಡಿ ಹೆಂಗಿದೆ, ಏ ಹೋಗಲ್ಲ ನೀನು ಒಳ್ಳೆ ಅಂತ.
ಓ,
So I think I really like my brother. Is more a friend actually. ಅವ್ರನ್ನ ಯಾವತ್ತೂ ಅಣ್ಣ ಅಂತ ಕರೆದಿಲ್ಲ ನಾನು. ಸೊ it's more, ನನಗಿಂತ 5 ವರ್ಷ ದೊಡ್ಡವರಾದ್ರೂ ಕೂಡ ಚಿಂಟು ಅಂತ ಪ್ರೀತಿಯಿಂದ ಕರಿತೀನಿ. But otherwise his name is Doctor Chakradhar. Is a very famous dentist.
Chakradhar, very nice. Wow,
Almost ಇಂಡಿಯಾದಲ್ಲಿ ಟಾಪ್ ಲಿಸ್ಟ್ ಅಲ್ಲಿ ಅವರು ಕೂಡ ಇರ್ತಾರೆ. So is implantologist. So ಅವ್ರನ್ನ ಈ ವೇದಿಕೆ ಮೇಲೆ ಕರೆಯಕ್ಕೆ ಇಷ್ಟಪಡ್ತೀನಿ.
ಅವರೇ ಅಷ್ಟು ಇಂಟೆಲಿಜೆಂಟ್ ಅಂದ್ರೆ ನೀವು ಏನ್ ಕಮ್ಮಿ ಇಂಟೆಲಿಜೆನ್ಸ್ ಯೂಸ್ ಮಾಡಿಲ್ಲ, ಎಲ್ಲಾ ಇಂಗ್ರೀಡಿಯೆಂಟ್ಸ್ ನನ್ನ ಹತ್ರನೇ ಹೇಳಿಸ್ಬಿಟ್ಟಿದ್ದೀರಾ. So let's welcome your brother Chakradhar.
Doctor Chakradhar ಎಲ್ಲಿ? Hello doctor, welcome, welcome to Star Saviruchi.
Hi, hi, hi. Thank ಯಾವಾಗಲೂ.
Full star shirt ಹಾಕೊಂಡ್ ಬಂದಿದ್ದೀರಾ, ವೆರಿ ನೈಸ್.
Welcome doctor.
Thank you, thank you so much for the invite.
Actually Chaitra, ನಿಮ್ಮ ಹಲ್ಲು ಇಷ್ಟು ಸುಂದರವಾಗಿ ಕಾಣಿಸುತ್ತೆ, ಕಾರಣವೇನು?
All India famous doctor Chakradhar.
And doctor, I think ನಿಮ್ಮ ಪ್ರೊಫೆಷನ್ ಬದಲಾಯಿಸ್ತಾ ಇದ್ದೀನಿ, Because ಚಿಕ್ಕ ವಯಸ್ಸಿಂದಲೂ ಕೂಡ ನೀವು ಪ್ರತಿಯೊಂದು ನನಗೆ ತೋರಿಸ್ಕೊಟ್ಟಿದ್ದೀರಾ, ಹಿಂಗ್ ಮಾಡ್ಬೇಕು, ಅದು ತಪ್ಪು, ಇದು ಸರಿ.
ಹೌದು.
ಅಫ್ಕೋರ್ಸ್ ನಾವು ಹಾಸ್ಟೆಲ್ ಇರೋದ್ರಿಂದ ನನಗೂ ಹಾಗೂ ನಮ್ಮ ಅಣ್ಣನ್ಗೆ ಒಂದು ಬಾಂಧವ್ಯ ಜಾಸ್ತಿ ಡೆವಲಪ್ ಆಯ್ತು. And is very possessive about me. ಏನೇ ಸಣ್ಣ ಯಾರಾದ್ರೂ ಅಂದ್ರೆ ಸಾಕು, he gets very annoyed. ಏಯ್ ಏನೋ ನಮ್ಮ ತಮ್ಮನ್ನ ಅಂದ್ರೆ. ಈಗ ಈ ಸಾಫ್ಟ್ ಡಾಕ್ಟರ್ ನೋಡಿದಿರಿ, ಮುಂಚೆ ರೆಬಲ್ ಡಾಕ್ಟರ್.
ಈ ಸಾಫ್ಟ್ ಡಾಕ್ಟರ್ ಇವತ್ತು ನಿಮ್ಗೆ ಅಡ್ಗೆ ಮಾಡೋದ್ ಹೇಳ್ಕೊಡ್ತಾರೆ, ನೋಡೋಣವಾ?
ನಮ್ಮ ಅಣ್ಣನಿಗೆ ನಾನು ಇವತ್ತು ಗೈಡ್ ಮಾಡ್ತೀನಿ. What doctor?
Yes, fine.
Yes.
Yeah, game for okay,
Yes, game for it.
So the celebrity guest Akul ಇವತ್ತು ಅವ್ರ ಅಣ್ಣಂಗೆ ಅಡ್ಗೆ ಮಾಡೋದ್ ಹೇಳ್ಕೊಡ್ತಾರೆ. ಸೊ ಹಾಗಾಗಿ ನಮ್ಮಿಬ್ರಿಗೂ ಅಡ್ಗೆ ಮಾಡಿ ತಿನ್ನಿಸ್ತಾರೆ.
exactly. Okay, so first ಏನ್ ಮಾಡ್ಬೇಕು ಅಡುಗೆ ಮಾಡ್ಬೇಕು ಅಂತಂದ್ರೆ ಹೇಳಿ doctor?
hopefully.
The first rule.
First, you should put on the gas.
Gas on ಮಾಡ್ಬೇಕು.
How sweet of that, come on.
<laughs> Yes.
Not put on the gas. ಆ ಗ್ಯಾಸ್ ಅಲ್ಲ, ಇದನ್ನು ಈ ಗ್ಯಾಸ್ ಆನ್ ಮಾಡಬೇಕು.
<laughs> Light the gas.
Yeah, because air peer ಆಗ್ಬಿಟ್ರೆ ಗ್ಯಾಸ್ ಆಗುವಂತ ಚಾನ್ಸ್ಗಳು ಜಾಸ್ತಿ ಇರುತ್ತೆ.
<laughs> Correct.
So ಹಾಗಾಗಿ ಫಸ್ಟ್ ಈ ಒಲೆನ ಹಚ್ಚಬೇಕು, ಆಮೇಲೆ ಪಾತ್ರೆ ಇಡಬೇಕು. ಅಂಡ್ ನಾವಿವತ್ತು ಮಾಡ್ತಿರುವಂತ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ it is gongura chicken.
Okay.
I think ಚಿಕ್ಕ ವಯಸ್ಸಲ್ಲಿ ನಮ್ಮ ತಾಯಿ ತುಂಬಾ ಈ ಗೋಂಗೂರ ಚಿಕನ್ ಮಾಡಿ ತುಂಬಾ ವರ್ಷಗಳು ನಮ್ಮ ಅಮ್ಮ ನಮ್ಗೆ ಆಕ್ಚುಲಿ ಗೋಂಗೂರ ತಿನ್ಸಿ ತಿನ್ಸಿ ಬೆಳೆಸಿದ್ದಾರೆ, ಚೆನ್ನಾಗಿ ದಷ್ಟಪುಷ್ಟವಾಗಿ ಬೆಳೆಸಿದ್ದಾರೆ.
ಆಂಧ್ರನಲ್ಲಿ ಗೊಂಗೂರ ಅಂಡ್ ಖಾರ ಮೆಣಸಿನ್ಕಾಯಿ ತುಂಬಾ.
ಈಗೇನಂದ್ರೆ ನಾವು ಕನ್ನಡದವರಾಗಿರೋದ್ರಿಂದ ಖಾರ ಅಷ್ಟು ಜಾಸ್ತಿ ಇಷ್ಟಪಡಲ್ಲ. I think we more of subtle puliyogare
okay.
ಇಲ್ಲ, ಕಮ್ಮಿ ಕಮ್ಮಿ ಆಗಿದೆ ಓವರ್ ಆಲ್ ಆಗಿ, ಖಾರ ಕಮ್ಮಿ ಆಗಿದೆ.
ಗಿಳಿಯೋಗರೆ ಈ ತರ ಆಗ್ಬಿಟ್ಟಿದೆ. ಈ ಕಡೆ ಶಿಫ್ಟ್ ಆಗ್ಬಿಟ್ವಿ ನಾವು.
That's good.
Okay.
And doctor, ಮಾಡುವ ವಿಧಾನ ಏನಪ್ಪಾ ಅಂತಂದ್ರೆ, ಪಾತ್ರೆ ಇಟ್ಟಲ್ಲ, ಇದರಲ್ಲಿ ಈ ಒಂದು ಮ್ಯಾರಿನೇಟ್ ಮಾಡಿರೋ ಚಿಕನ್ ಇರುತ್ತಲ್ವಾ, ಈ ಒಂದು ಚಿಕನ್ ಮ್ಯಾರಿನೇಟ್ ಆಗಿಲ್ಲ.
That's good for health. Yes.
ಮ್ಯಾರಿನೇಟ್ ಯಾಕೆ ಮಾಡ್ಬೇಕು ಅಂತಂದ್ರೆ, ಈ ಅಡಿಗೆ ಮಾಡಾದ್ಮೇಲೆ ತಿನ್ನುವಾಗ ಹಸಿ ಹಸಿಯಾಗಿರುತ್ತೆ ಅಥವಾ ಗಟ್ಟಿಯಾಗಿರುತ್ತೆ ಚಿಕನ್ ಪೀಸ್ಗಳು.
ಹೌದು.
ಅದನ್ನ ಸಾಫ್ಟ್ ಆಗ್ಬೇಕು ಅಂತಂದ್ರೆ ಅದನ್ನ ಚೆನ್ನಾಗಿ ಟ್ರೀಟ್ ಮಾಡ್ಬೇಕು. ಹೇಗ್ ಟ್ರೀಟ್ ಮಾಡ್ಬೇಕು? ಹೀಗೆ ಒಂಚೂರು ಅರಿಶಿನ.
ಅರಿಶಿನ,
ಓಕೆ.
ಅರಿಶಿನ ಯಾಕೆ ಹಾಕ್ಬೇಕು ಅಂತಂದ್ರೆ ಈ ಒಂದು ಕೆಟ್ಟ ಸ್ಮೆಲ್ ಬರೋಲ್ಲ ಚಿಕನ್ ಅಲ್ಲಿ. Ginger garlic paste.
ginger Garlic paste,
ಹಾ ಡಾಕ್ಟರ್, ಆಮೇಲೆ ಖಾರ ಪುಡಿ ಹಾಕಿದ್ರಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನ,
ಖಾರದ ಪುಡಿ. ಓಕೆ.
ಓಕೆ.
ಅದು ಚೆನ್ನಾಗಿ ಕಲ್ಸ್ಬೇಕು ಅದನ್ನ.
ಓಕೆ.
ಅಂಡ್ ವೀಕ್ಷಕರೇ, ದಯವಿಟ್ಟು ತಲೆಯಲ್ಲಿ ಒಂದ್ ಇಟ್ಕೊಳ್ಳಿ that marinate ಅಂದ್ರೆ ಬರೀ 2 ನಿಮಿಷ 3 ನಿಮಿಷ ಮ್ಯಾರಿನೇಟ್ ಅಲ್ಲ, ಅಟ್ಲೀಸ್ಟ್ 10ರಿಂದ 20 ನಿಮಿಷ ಮ್ಯಾರಿನೇಟ್ ಮಾಡಬೇಕು. ನಿಮ್ಗೆ ಫ್ರಿಜ್ ಇದ್ರೆ ಫ್ರಿಜ್ ಅಲ್ಲಿ ಮ್ಯಾರಿನೇಟ್ ಮಾಡೋದು ಇನ್ನೂ ಒಳ್ಳೇದು, because it kind of spreads that a coolness. And first doctor, ಎಣ್ಣೆ ಹಾಕಿ. Don't think of any other ಎಣ್ಣೆ, ಈ ಎಣ್ಣೆ
Refined sunflower oil.
refined sunflower ಅಂದ್ರೆ ಎಷ್ಟು ಎಣ್ಣೆ ಬೇಕಾದ್ರೂ ಹಾಕ್ಬೋದು, because it is refined sunflower oil.
ಇಲ್ಲ ಇಲ್ಲ, ಎಷ್ಟು ಬೇಕೋ ಅಷ್ಟು
ಸ್ವಲ್ಪನಾ
ಎಷ್ಟು
ಹಾಕ್ಬೇಕು.
ಅಷ್ಟೇ ಹಾಕ್ಬೇಕಾ?
ಬೇಕೋ ಅಷ್ಟು ಹಾಕ್ಬೇಕು.
ಹಾ,
ಆಮೇಲೆ ಇದನ್ನೆಲ್ಲ ಕಲ್ಸಿರೋದು
ಅಕುಲ್ ಹೇಳೋ ತರ ಎಷ್ಟಾದ್ರೂ ಅಷ್ಟ್ ಹಾಕ್ಬಿಟ್ರೆ ಅಷ್ಟೇ, ಗೊತ್ತಲ್ವಾ ನಿಮ್ಗೆ?
ಅಲ್ಲ, ಯಾ, ಸೊ ಎಲ್ಲ ಹಾಕ್ಬಿಡಿ ಒಳಗೆ.
ಅಕುಲ್ ಚಿಕನ್ ಆಗುತ್ತದು.
Garam masala powder doctor, my goodness, not bad.
ಹೌದು, ಗರಂ.
ಏನ್ ಫುಲ್ ಪ್ರೋ ಆಗ್ಬಿಟ್ಟಿದ್ದಾರೆ.
ಅವ್ರು ನಿಮ್ಮ ಅಣ್ಣ ಬೈ the way.
ಅದಕ್ಕೆ ಆಕ್ಚುಲಿ ಅಫ್ಕೋರ್ಸ್ ನಾವು ಹುಟ್ಟಿದ ಆಂಧ್ರ, ಸಾಕಷ್ಟು ಜನ ಗೊತ್ತು ಈ ವಿಷಯ. ಅಲ್ಲಿ ನಮ್ಮ ಥಿಯೇಟರ್ ಇತ್ತು, ಲಕ್ಷ್ಮೀ ಪ್ಯಾರಡೈಸ್ ಅಂತ. ಅಲ್ಲಿ ನಮ್ಮ ತಂದೆ ಅಫ್ಕೋರ್ಸ್ ಅವ್ರದ್ದೇ ಪ್ರೊಪ್ರೈಟರ್ ಆಗಿರೋದ್ರಿಂದ ಪ್ರತಿ ಶೋ ಹೋಗಿ ನೋಡ್ತಾ ಇದ್ವಿ. ಅಂಡ್ ಒಬ್ಬ ಹೀರೋ ಡಾನ್ಸ್ ಮಾಡ್ತಿದ್ರೆ ಸಾಕು, ನನಗೋಸ್ಕರ ಡೋರ್ಸ್ ಓಪನ್ ಮಾಡ್ತಿದ್ರು ನಮ್ಮ ಸ್ಟಾಫ್.
ಓ,
ಅಲ್ಲ, ಏ ಡೋರ್ ಓಪನ್ ಮಾಡ್ರು, ಓಪನ್ ಮಾಡ್ರು. ಅಂಡ್ ಅವ್ರಿಗೆ ಎಂಟರ್ಟೈನ್ಮೆಂಟ್ ಡಾನ್ಸ್ ಮಾಡೋದಲ್ಲಿ. ಅಂಡ್ ನ್ಯಾಚುರಲಿ it came. ಅಲ್ಲಿ ನೋಡ್ಬಿಟ್ಟು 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 ಡಾನ್ಸ್ ಮಾಡ್ತಿದ್ದೆ ಚಿಕ್ಕ ವಯಸ್ಸಿಂದಲೂ ಕೂಡ.
ಚಿಕ್ಕ ವಯಸ್ಸಿಂದಾನು.
I was what in second third standard ಆ ಟೈಮಲ್ಲಿ. ಅಂಡ್ ನಮ್ಮ ಅಣ್ಣನಿಗೂ ಕೂಡ ನಾನು ಡಾನ್ಸ್ ಮಾಡೋದು ತುಂಬಾ ಇಷ್ಟ. ಆಮೇಲೆ ಏ ಡಾನ್ಸ್ ಮಾಡೋ ಅಂದ್ರೆ ಮತ್ತೆ ದುಡ್ಡು ಅಂತ ಕೇಳ್ತಿದ್ದೆ. Imagine those days I used to ask remuneration. ಅಲ್ಲಿ ನಾನು ದುಡ್ಡು ಕೊಟ್ಟರೆ ಡಾನ್ಸ್ ಮಾಡೋದು, ನಾನು ಯಾಕೆ ಡಾನ್ಸ್ ಮಾಡ್ಬೇಕು ಸುಮ್ಮನೆ ಅಂತ. ಸರಿ ತಗೋ ನಾಲ್ಕಾಣೆ.
ಅವಾಗ ಚಿಕ್ಕ ವಯಸ್ಸಿಂದಾನೇ ಜನರ ಮೆಸ್ಮರೈಸ್ ಮಾಡೋ ಕ್ವಾಲಿಟಿ ನಿಮ್ಮಲ್ಲಿ ಅವಾಗಿಂದಾನೇ ಇದೆ.
ಬಹುಶಃ ಆ ಟೈಮಲ್ಲಿ ಗೊತ್ತಿತ್ತು, ಓಕೆ ನಾನು ಡಾನ್ಸ್ ಮಾಡಬಲ್ಲೆ ಅಂತ. ನಮ್ಮ ಅಪ್ಪನೂ ಬಂದು ನೋಡೋರು, ಏನ್ ಮಾಡ್ತೇನೆ ಇವನು ಅಂತ. ನಮ್ಮಪ್ಪ ಅಂದ್ರೆ ಒಂಚೂರು ನಾಚಿಕೆ first, daddy please daddy please ಹೋಗಿ ಹೋಗಿ ಅಂತ. ಇಲ್ಲ ನಾನು ನೋಡ್ತೀನಿ ಕಣೋ, ಇಲ್ಲ ನಾನು ಇವ್ರ ಮುಂದೆ ಮಾತ್ರ ಡಾನ್ಸ್ ಮಾಡ್ತೇನೆ
ಯಾಕಂದ್ರೆ ಇವ್ರು ಮಾತ್ರ ರೆನ್ಯುಮರೇಷನ್ ಕೊಡ್ತಾ ಇದಾರೆ ನನಗೆ.
ಕೊಡ್ತಾರೆ. ಎಲ್ಲ they used to, my brother used to pay me about 50 paisa. ಆ ಟೈಮಲ್ಲಿ 50 ಪೈಸಾ ಅಂತಂದ್ರೆ you can buy about 10 chocolates.
Oh yeah,
So dance theatre ಅಲ್ಲಿ ನೋಡಿ ನೋಡಿ ಕಲ್ತಿದ್ದು. ಅಂಡ್ ಫೈನಲಿ ಬೆಂಗಳೂರು ಬಂದ್ಮೇಲೆ ಭರತನಾಟ್ಯಂ ಕಲ್ತಿದ್ದೇನೆ ಫ್ರಮ್ ಗುರು ಶ್ರೀಮತಿ ಉಷಾದಾತರ್ ಅವ್ರ ಕಡೆಯಿಂದ.
really?
ಆಮೇಲೆ Kathak ಹೋಗಿದ್ದೆ ಡಾಕ್ಟರ್ ಶ್ರೀಮತಿ ಸಿದ್ರೆ.
Okay. So ನೀವು ಭರತನಾಟ್ಯಂ ಅಂದ್ರೆ ರಂಗಪ್ರವೇಶ ಎಲ್ಲ.
I did of course ADR ರಂಗಮಂದಿರದಲ್ಲಿ ನಾನು ಮೊದಲನೇ.
yeah. ಓ, ಚಿಕನ್ ಅಲ್ಲಿ ಉಪ್ಪು ಸೇರ್ತಾ ಇದೆ ಈಗ.
ಉಪ್ಪು ಸೇರ್ತಾ ಇದೆ, ಆದ್ರೆ ಇಂಪಾರ್ಟೆಂಟ್ ಇಂಗ್ರೀಡಿಯಂಟ್ ಉಪ್ಪು ಸ್ವಲ್ಪ ಜಾಸ್ತಿ ಆದ್ರೂ ಕಷ್ಟ ಆಗುತ್ತೆ ಡಾಕ್ಟರ್, ತಿನ್ನಕ್ಕಾಗಲ್ಲ.
ಇಲ್ಲ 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 ಇಲ್ಲ, Chicken ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಹಿಡ್ಕೊಳ್ಳುತ್ತೆ ಒಳಗಡೆ.
ಸ್ವಲ್ಪ keep that in mind doctor. ಹಾಗೆ ಬೇಯ್ತಿರುತ್ತೆ chicken, because chicken needs to be cooked well. ಇಲ್ಲ ಅಂತಂದ್ರೆ ಅದು ಗಟ್ಟಿ
ಯಾ,
ಎಸ್ ಎಸ್,
ಗಟ್ಟಿಯಾಗಿ ಹಸಿ ಹಸಿ ತಿನ್ನಕ್ಕಾಗಲ್ಲ. ಈಗ ಏನ್ ಮಾಡ್ಬೇಕು ಅಂದ್ರೆ ಒಂಚೂರು ಎಣ್ಣೆ ಹಾಕೊಳ್ಳಿ, ಸನ್ಫ್ಲವರ್ ಗೋಲ್ಡ್ ವಿನ್ನರ್ ಎಣ್ಣೆ.
ಓಕೆ. ಈಗ ಈರುಳ್ಳಿ ಫ್ರೈ ಮಾಡ್ಕೋಬೇಕು.
ಯಾ, ಈರುಳ್ಳಿ ಫ್ರೈ ಮಾಡ್ಕೋಬೇಕು ಡಾಕ್ಟರ್. ಕುಸ್ ಅಂತ ಸೌಂಡ್ ಬರಬೇಕು. You right, go for it.
Oh, so this is one full ಈರುಳ್ಳಿ.
ಹಾಕ್ಬಿಡಿ ಹಾಕ್ಬಿಡಿ. ಯಾ, ಒಂದ್ ಫುಲ್ ಈರುಳ್ಳಿ. ಅಂಡ್ ಈರುಳ್ಳಿ ಬಿದ್ರೇನೆ ಆ ಒಂದು ಟೇಸ್ಟ್ ಬರುತ್ತೆ ಆಕ್ಚುಲಿ ನಮ್ಗೆ.
ಓಕೆ.
ಬಟ್ ನನ್ನ ಪ್ರಕಾರ ಈರುಳ್ಳಿ ಇಲ್ಲದೆ ಅಡುಗೆನೇ ಅಡುಗೆ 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 ಅಲ್ಲ ಅಂತ ಅನ್ಸುತ್ತೆ ನನಗೆ.
ರುಚಿಗೆ ಈರುಳ್ಳಿ ಬೇಕಾಗತ್ತೆ.
ಎಕ್ಸಾಕ್ಟ್ಲಿ. ಇಮಿಡಿಯೇಟ್ಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ ಡಾಕ್ಟರ್, ಅಡುಗೆ ನಿಲ್ಸ್ಬಾರ್ದು.
ಯಾ,
ಓಕೆ, ಸೊ ಒಂಚೂರು ಮಿರ್ಚಿ ಹಾಕಿ, ಒಂದ್ ನಾಲ್ಕು ಹಂಗೆ ಬ್ರೇಕ್ ಮಾಡಿ ಪಟಕ್ ಅಂತ ಹಾಕಿ.
<laughs> ಈಗ ಇದು
ಎಸ್, ವಾ, ಮೆಣಸಿನ್ಕಾಯಿ ಎಷ್ಟು ಹಾಕಿದ್ರಿ?
ಮೆಣಸಿನ್ಕಾಯಿ. ಓಕೆ, ಒಣ ಮೆಣಸಿನ್ಕಾಯಿ.
ಮೂರು ಹಾಕಿದ್ದೀನಿ, ಮೂರು ಹಾಕಿದ್ದೀನಿ.
ಹಾ, ಮೂರು ಹಾಕಿದ್ರು.
ಇನ್ನೊಂದು ಹಾಕ್ಲಾ?
ಆ ಮೆಣಸಿನ್ಕಾಯಿ ತಗೊಳ್ಳಿ,
ಇದು
ಓ, ಇದು
ಒಂದೆರಡು ಸ್ಪೂನ್ ಹಾಕಿ. ಜಾಸ್ತಿ ತಿಂದ್ರೆ ಮತ್ತೆ ಖಾರ ಜಾಸ್ತಿ ಆಗುತ್ತೆ. ಎಸ್, ಹಾ,
ಅಕುಲ್, ಇವಾಗ ನನ್ಗೊಂದ್ ಮಾತು ಹೇಳಿ, ನಿಮ್ಮನ್ ಕಿಡ್ನಾಪ್ ಮಾಡಕ್ ಯಾರೋ ಟ್ರೈ ಮಾಡಾರಂತೆ. I am sure ಅವ್ರು ನಿಮ್ಮನ್ ಕಿಡ್ನಾಪ್ ಮಾಡಿದ್ರೆ ತಡ್ಕೊಳಕ್ ಆಗ್ತಿರಲ್ಲ, ವಾಪಸ್ ಬಿಟ್ಬಿಟ್ಟು ಹೋಗಿರೋರು.
ಅದು ಆಫ್ಟರ್ ಎಫೆಕ್ಟ್ಸ್ ಅದು. ಅಯ್ಯೋ, ಇವನ್ ಯಾಕಪ್ಪ ಕಿಡ್ನಾಪ್ ಮಾಡಿದ್ವಿ ಅಂತ.
ಹಾ.
ಆರನೇ ಕ್ಲಾಸಲ್ಲಿ ಇದ್ದೆ ನಾನು. ನಮ್ಮ brother was in 10th standard.
Hmm hmm
So ನಮ್ಮ ಅಪ್ಪನಿಗೆ ಒಂದು ಲೆಟರ್ ಬರುತ್ತೆ, ಅದೇನು 25 ಲಕ್ಷ ಕೊಡಿ, ಇಲ್ಲ ಅಂತಂದ್ರೆ ಹಾಸ್ಟೆಲ್ ಓದ್ತಿರೋ ನಿಮ್ಮ ಇಬ್ಬರು ಮಕ್ಕಳು ಹಾಗೂ ನಿಮ್ಮ ಮಗಳು, ಆಮೇಲೆ ನಿಮ್ಮ ಥಿಯೇಟರ್ ಎಲ್ಲ ಸುಟ್ಟಾಕ್ತೀವಿ ಅಂತ ಒಂದು ಲೆಟರ್.
ಓ
ನಾನು ನಮ್ಮ ಅಣ್ಣ ಹಾಸ್ಟೆಲ್ ಇದ್ವಿ.
ಓ ಹ್ಮ್
ಒಂದಿನ ಅಚಾನಕ್ ಆಗಿ ನಮ್ಮ ಅಪ್ಪ ಅಮ್ಮ ಎಲ್ಲ ಬಂದ್ಬಿಟ್ಟಿದ್ದಾರೆ ಹಾಸ್ಟೆಲ್ಗೆ.
ನಾನು ದೀಪಾವಳಿ 3 ದಿನ ರಜಾ ಇರುತ್ತೆ, ಯೂಶಲಿ ಕಳ್ಸಲ್ಲ, ದೀಪಾವಳಿ ಅಲ್ಲೇ ಇರ್ತೀವಿ ಹಾಸ್ಟೆಲ್. ಕಟ್ ಮಾಡಿದ್ರೆ ನಮ್ಮ ಅಪ್ಪ ಅಮ್ಮ ಎಲ್ಲ ಬಂದ್ಬಿಟ್ಟಿದ್ದಾರೆ, ಫುಲ್ ತುಂಬಾ ಪ್ರೀತಿ ತೋರಿಸ್ಬಿಡ್ತಾ ಇದ್ದಾರೆ. ಬಾಪ ಅದು ಇದು ಹೋಗೋಣ, ಅಜ್ಜಿ ಮನೆ ಹೋಗೋಣ. ನಾನು ಅಯ್ಯೋ ಯಾ, ನಮ್ಗೇನು ಹಾಸ್ಟೆಲಿಂದ ಆಚೆ ಬಂದ್ರೆ ಸಾಕು, ದೀಪಾವಳಿ ಹಬ್ಬ ಜಮಾಯಿಸ್ಬಿಡೋಣ, ಸಿನಿಮಾ ಗಿನ್ಮಾ ಹೋಗ್ಬಿಡ ಅಂತ ಫುಲ್ ಸ್ಕೆಚ್ ಹಾಕಿ ಆಚೆ ಬಂದ್ರೆ ಅವ್ರು ಹೌಸ್ ಅರೆಸ್ಟ್ ಮಾಡ್ಬಿಟ್ಟಿದ್ದಾರೆ ನಮ್ಮನ್ನ. ನಾನು ನಮ್ಮಣ್ಣ ಏನಿದು ಅರ್ಥ ಆಗ್ತಿಲ್ಲ ನನಗೆ. ನಮ್ಮ ಅಣ್ಣನ್ ಗೊತ್ತಿತ್ತು ಆಕ್ಚುಲಿ ವಿಷಯ ಏನು ಅಂತ, because is grown up kid. ನಾನು ನನ್ಗೆ ಹೇಳಿದ್ರೆ ಎಲ್ಲಿ ಭಯ ಮಾಡ್ಕೋತೀನಿ ಅಂದ್ಬಿಟ್ಟು ಹೇಳಲಿಲ್ಲ. ಚಿಂಟು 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 ನಾವು ಸಿನಿಮಾಗೆ ಹೋಗೋಣ ಅಂತ. ಏ ಇಲ್ಲ ನಾವು ಹೋಗಂಗಿಲ್ಲ. ಚಿಂಟು ಚಿಂಟು ಪಟಾಕಿ ಹೊಡೆಯೋಣ, ಏ ಪಟಾಕಿ ಹೊಡೆಯಂಗಿಲ್ಲ. ಏನ್ ಇಷ್ಟು ರಿಸ್ಟ್ರಿಕ್ಟ್ ಮಾಡ್ತಿದ್ದಾರೆ?
ಚಿಂಟು, ನೀವೇನ್ ಕರೀತಾ ಇದ್ರಿ ಅವ್ರನ್ನ? ಮಿಂಟು,
ಇಲ್ಲ ಇಲ್ಲ, ಅವನ ಹೆಸರು ಅವನಿಗೆ ಬಾಲು ಅಂತ ಕರೀತಾ ಇದ್ವಿ ಫ್ಯಾಮಿಲಿಯಲ್ಲಿ ಯಾವಾಗ.
ಬಾಲು.
ಬಾಲು ಅಂದ್ರೆ ಬಾಲ್ ತರ ಇರ್ತಿದ್ದೆ, ತುಂಬಾ ಗುಂಡಕ್ಕಿರ್ತಿದ್ನಲ್ಲ.
ಮೊದಲು ಗುಂಡ್ಗುಂಡಾಗಿದ್ದ ಅವನು,
ಚಿಂಟು ಬಾ ಮಾರ್ಕೆಟ್ಗೆ ಹೋಗೋಣ ಅಂದ್ರೆ ನೀವು no Balu, we will not go.
not go ಅಂತ.
ನೋ ಬಾಲು ನಾವು ಹೋಗಕ್ಕಾಗಲ್ಲ ಅಂತ ನನಗೆ ಕೋಪ ಬಂದ್ಬಿಡ್ತು. Because ನಾನಂತೂ ಫಸ್ಟ್ ಆಫ್ ಆಲ್ ಸಿಕ್ಕಾಪಟ್ಟೆ ಚಿಕ್ಕ ವಯಸ್ಸಲ್ಲಿ ತುಂಬಾ ತುಂಟ. ನಾನ್ ಹೋಗೇ ಬಿಡ್ತೀನಿ, ಏನಿದು ಅದು ಇದು ಅಂತ ಕಿರ್ಚಾಡ್ಬಿಟ್ಟಿದ್ದೀನಿ. ಆಮೇಲೆ ಬಂದು ಹೇಳೋ ಲೆಟರ್ ತೋರ್ಸುದು, ನೋಡ್ರಪ್ಪ ಇದ್ರ ಲೆಟರ್ ಬಂತು, that's why we came here, ನಿಮ್ ಪ್ರೊಟೆಕ್ಟ್ ಮಾಡೋದೇ ಈಗ ನಮ್ ದೊಡ್ಡ ಜವಾಬ್ದಾರಿ ಅಂತ ಹೇಳಿದಾಗ, ಯಪ್ಪರೇ ಯಪ್ಪರೆ ಎಂತ ದೀಪಾವಳಿ ಸ್ವಾಮಿ ಇದು, ಪರವಾಗಿಲ್ಲ ಬಿಡಿ, ಯಾರೀ ನಮ್ಮನ್ನ ಏನ್ ಮಾಡ್ತಾರೆ, ಕಿಡ್ನಾಪ್ ಮಾಡ್ಲಿ ಆಮೇಲೆ ನೋಡುವ ಅಂತ. ಸೊ that was very, ಆ ಟೈಮಲ್ಲಿ ಒಂದ್ ಕಡೆ ಭಯ ಆಯ್ತು, ಒಂದ್ ಕಡೆ but it is interesting episodes of life ಅಲ್ವಾ.
Episode of life, yeah.
So I think he was always there to protect. ಆ ಟೈಮಲ್ಲಿ ಚಿಕ್ಕ ವಯಸ್ಸಲ್ಲಿ ಅವ್ನಿಗೆ ಇದಾಗಬಾರ್ದು ಅದಾಗಬಾರ್ದು ಅಂತ.